ನಾನು ಇಷ್ಟು ದಿನ ರಿವ್ಯೂ ಮಾಡಿದ್ರಲ್ಲಿ one of the oldest bike ಅಂತಾನೆ ಹೇಳ್ಬೋದು.
Congratulation brother. ಅಬ್ಬಬ್ಬ ಲ್ಯಾಟ್ರಿ.
ಈ ಗಾಡಿ ಸೌಂಡ್ ಕೇಳ್ತಾ ಇದ್ರೆ ನರ ನಾಡಿಗಳೆಲ್ಲ ಅಲ್ಲಾಡ್ತವೆ ಗುರು. ಈ ಗಾಡಿ ಹೋಗ್ತಾ ಇದ್ರೆ ಅಕ್ಕಪಕ್ಕದ ಗಾಡಿ ಸೌಂಡ್ ಕೂಡ ಕೇಳಿಸಲ್ಲ. 1 litre oil mix.
120 ಮಾಡಲಾ?
ಹಿಂಡ್ಬಿಟ್ರು ನನ್ನ, ಎಷ್ಟು ಹಿಂಡ್ಬೇಕೋ ಅಷ್ಟು ಹಿಂಡ್ಬಿಟ್ರು ನನ್ನ.
ಚೆನ್ನಾಯ್ತಾ ಗಾಡಿ?
ಕ್ಯೂಟ್ ಆಗಿರೋದು ನೋಡ್ರಿ, ಆಪಲ್ ತರ ಇದೆ. I ಟ್ರ್, I I ಅಲ್ಲ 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 ಅಲ್ಲ.
ಈ ಗೇರ್ನ ಪುಷ್ ಮಾಡಿದಾಗ ಏನಾಗುತ್ತೆ ಅಂತ ಅಂದ್ರೆ ಕಿಕ್ಕರ್ ಆಗುತ್ತೆ. ಪ್ರತಿ ಒಂದ್ ಗಾಡಿಗೂ ಅದ್ರದೇ ಆದಂತ ಹೆಸರಿದೆ ಮತ್ತೆ ಅದ್ರದೇ ಆದಂತ ಗತ್ತು ಕೂಡ ಇದೆ. ಹಾಗಂತ ಇವಾಗಿನ ಸೂಪರ್ ಬೈಕ್ಗಳಿಗೆ ಆಗ್ಲಿ ಅಥವಾ ಬೇರೆ ಬೈಕ್ಗಳಿಗಾಗ್ಲಿ ಕಂಪೇರ್ ಮಾಡಕ್ ಆಗಲ್ಲ.
ಆ ಗುರುವೇ ಗುರುವೇ ಜಗದ್ಗುರುವೇ, ಎಂತಹ ಮಾತು ಹೇಳಿದ್ರೆ ತಂದೆ.
ಚಿಕ್ಕಮಂಗ್ಳೂರಿನಲ್ಲಿ ಇರುವಂತ ರಾಜ್ ಆಟೋ ವರ್ಕ್ಸ್ ಅಲ್ಲಿ ತುಂಬಾನೇ ಗಾಡಿ ಇಟ್ಟಿದ್ದಾರೆ. ಈ ಗಾಡಿ ಕಲೆಕ್ಷನ್ ನ ತೋರಿಸ್ತೀನಿ. ಇಲ್ಲಿ ನೋಡ್ತಾ ಇದ್ರೆ ರಿಸ್ಟೋರೇಷನ್ಗೆ ಇಲ್ಲೂ ಕೂಡ ತುಂಬಾ ಗಾಡಿಗಳು ಬಂದಿದೆ. ಇಲ್ಲೊಂದಿದೆ, ಮತ್ತೆ ಅಲ್ಲೊಂದಿದೆ, ಆ ಕಡೆ ಒಂದು Yezdi ಇದೆ, ಮತ್ತೆ ಇಲ್ಲೊಂದು RX 5 speed ಕೂಡ ಇದೆ. ಕ್ಲಾಸಿಕ್ ಮಾಡಲ್ ಕೂಡ ಇಲ್ಲೊಂದಿದೆ. ಈ ತರ ಮೂಲೆಯಲ್ಲಿ ಬಿದ್ದಿರೋ ಗಾಡಿಗಳನ್ನ ರೆಡಿ ಮಾಡ್ಸೋದ್ ನೋಡಿ ನಿಮ್ಗೆ ಅನ್ಸ್ಬೋದು, ಇಷ್ಟೆಲ್ಲ ಕೊಟ್ಬಿಟ್ರೆ ಹೊಸ ಗಾಡಿನೇ ಬಂದ್ಬಿಡುತ್ತಲ್ಲ, ಚೆನ್ನಾಗಿರೋ ಗಾಡಿನೇ ಬಂದ್ಬಿಡುತ್ತೆ ಅಂತ. ಅಂತವ್ರೆಲ್ಲ ಈ ತರ ಗಾಡಿಗಳನ್ನ ಒಂದ್ಸಲ ಓಡಿಸಿದ್ರೆ ಗೊತ್ತಾಗುತ್ತೆ ಈ ತರ ಮೂಲೆಯಲ್ಲಿ ಬಿದ್ದಿರೋ ಗಾಡಿಗಳ ತಾಕತ್ತೇನು ಅಂತ.
ನೀವು ಅಪ್ಪಣೆ ಕೊಟ್ರೆ ನಿಮ್ಮ ಮಾತುಗಳನ್ನು ಅಚ್ಚು ಹಾಕಿಸಿ ವಿಶ್ವವಿದ್ಯಾಲಯಕ್ಕೊಂದು ಪಠ್ಯ ಪುಸ್ತಕ ಮಾಡೋಣ ಅಂತಿದ್ದೀನಿ.
ಅಲ್ಲಿ ಇಂಡಿಕೇಟರ್ ಎಲ್ಲ ಇರಲಿಲ್ಲ, ಅವಾಗಿನ ಕಾಲದಲ್ಲಿ ಇಂಡಿಕೇಟರ್ ಎಲ್ಲ ಮಾಡಿರಲಿಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ಒಂದು ಹೆಡ್ ಲೈಟ್ ಇದೆ, ಒಂದು ಬ್ರೇಕ್ ಲೈಟ್ ಕೂಡ ಇದೆ. ಬ್ರೇಕ್ ಲೈಟು ಎಲ್ಲ ಕಂಪ್ಲೀಟ್ ಆಗಿ ಎಲ್ಲ ವರ್ಕಿಂಗ್ ಅಲ್ಲಿ ಇದೆ.
ಓಕೆನಾ?
ಗಾಡಿಗಳನ್ನ ನೋಡಿದಾಗ ತುಂಬಾನೇ ಖುಷಿ ಆಗುತ್ತೆ. ಏನಕ್ಕೆ ಅಂತಂದ್ರೆ ಈ ತರ ಗಾಡಿಗಳೆಲ್ಲ ನಮ್ಗೆ ನೋಡಕ್ ಮಾತ್ರ ಸಿಗುತ್ತೆ, ಆದ್ರೆ ಇವತ್ತು ಓಡ್ಸಕ್ ಕೂಡ ಸಿಕ್ಕಿದೆ.
Thank you, thank you ಚಿನ್ನ, thank you.
ಇದ್ರಲ್ಲಿ ಇರುವಂತ ಇಂಜಿನ ನೋಡೋದಾದ್ರೆ 250 cc ಬರುತ್ತೆ. ಮತ್ತೆ ಇದ್ರಲ್ಲಿ ನೋಡ್ತಾ ಇದ್ರೆ ಕಾರ್ಬೋರೇಟರ್ ಕಾಣಿಸ್ತಾ ಇಲ್ಲ. ಕಾರ್ಬೋರೇಟರ್ ಏನಿದೆ ಅದು ಇದ್ರ ಒಳಗಡೆ ಕೊಟ್ಟಿದ್ದಾರೆ, ಇದಕ್ಕೊಂದು ಕ್ಯಾಪ್ ಕೊಟ್ಟಿದ್ದಾರೆ ಸಪ್ರೇಟ್. ಇಲ್ಲಿ ನೋಡೋದಾದ್ರೆ ಒಂದು ಫ್ಯೂಯಲ್ ಟ್ಯಾಪ್ ಕೊಟ್ಟಿದ್ದಾರೆ. ಇಲ್ಲಿ ನೀವೇನ್ ನೋಡ್ತಾ ಇದೀರಾ, ಇದು ಗಾಡಿ ಸ್ಟಾರ್ಟ್ ಆಗ್ಲಿಲ್ಲ ಅಂತ ಅಂದಾಗ ಇದನ್ನ ಪಂಪ್ ಮಾಡಿದ್ರೆ ಫ್ಯೂಯಲ್ ಪಾಸ್ ಆಗುತ್ತೆ, ಕಾರ್ಬೋರೇಟರ್ ಸಪ್ಲೈ ಆಗುತ್ತೆ ಬೇಗ. ಅದಾದ್ಮೇಲೆ ಕಿಕ್ ಹೊಡೆದು ಸ್ಟಾರ್ಟ್ ಮಾಡ್ಕೊಂಡ್ರೆ ಸ್ಟಾರ್ಟ್ ಆಗುತ್ತೆ.
ಓಕೆನಾ?
ಇದನ್ನ ಸ್ಟಾರ್ಟ್ ಮಾಡೋದು ಅಷ್ಟು ಈಸಿ ಅಂತ ಅನ್ಕೊಳಕ್ಕೆ ಹೋಗ್ಬೇಡಿ. ಈ ಗಾಡಿ ನೋಡಕ್ಕೆ ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆಯೋ ಅಷ್ಟೇ ನರ ಇರ್ಬೇಕು ಈ ಗಾಡಿನ ಓಡಿಸೋದಕ್ಕೆ. ಇಷ್ಟೊತ್ತಾದ್ರೂ ಈ ಗಾಡಿ ಕೈ ಕೊಡ್ಲೇ ಇಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೆ. ಕೊಡ್ತುಗುರು.
ಅಪ್ಪ ಈಗ ತೋರಿಸ್ತಿದೆ ಗಾಡಿ.
ಕಾಲಲ್ಲಿರೋ ನರ ಎಲ್ಲ ಶೇಕ್ ಆಯ್ತವೆ.
Congratulation brother.
ಇದ್ರಲ್ಲಿರುವಂತದ್ದು ರೌಂಡ್ ಮೆಟಲ್ ಅಲ್ಲ, ಟ್ಯೂಬ್ ಮೆಟಲ್ ನ ಯೂಸ್ ಮಾಡಿ ಚಾಸಿಸ್ ನ ಮಾಡಿರೋದು. ನೋಡ್ತಾ ಇರ್ಬೋದು, ಇದೇ ಟ್ಯೂಬ್ ಮೆಟಲ್. ಜೀವನದಲ್ಲಿ ನಾನು ಯಾವತ್ತೂ ಅನ್ಕೊಂಡಿರ್ಲಿಲ್ಲ ನನ್ನ ಚಿಕ್ಕ ವಯಸ್ಸಲ್ಲಿ ಟಿವಿಯಲ್ಲಿ ಅಥವಾ ಮೂವಿಯಲ್ಲಿ ವಿಲನ್ಗಳು ಓಡಿಸೋಂಥ ಗಾಡಿನ ಇವತ್ತು ಎಕ್ಸ್ಪೀರಿಯನ್ಸ್ ಮಾಡ್ತೀನಿ ಅಂತ.
ಮಾತೇ ಇಲ್ಲ.
ನನಗೆ ಈ ಗಾಡಿ ರಿವ್ಯೂ ಮಾಡಕ್ ಸ್ಟಾರ್ಟ್ ಮಾಡಿದ್ಮೇಲೆ ಮೊದಲೇ ಹೇಳ್ಬೇಕು ಅನ್ಸಿದೆ ಇದ್ರ ಕಿಕ್ಕರ್ ಬಗ್ಗೆ. ಈ ಕಿಕ್ಕರ್ನ ನೀವು ನೋಡ್ತಾ ಇದ್ರೆ ಇದೇ ಕಿಕ್ಕರು ಮತ್ತೆ ಇದೇ ಗೇರು. ಯಾವ ರೀತಿ ಅಂತ ಹೇಳಿದ್ರೆ, ಇದನ್ನ ಪ್ರೆಸ್ ಮಾಡ್ಕೊಂಡ್ ಮೇಲೆ ಎತ್ತಿದ್ರೆ ಇದು ಕಿಕ್ಕರು, ಮತ್ತೆ ಇದನ್ನೇ ಹಾಕಿ ಒಂದು ಮೇಲೆ ಮೂರು ಕೆಳಗಡೆ.
ಅರ್ಥ ಆಗಲ್ಲ, ಅರ್ಥನೇ ಆಗಲ್ಲ. ಅದೇನು ಲಾಸ್ಟ್ ಎಂಡ್ ಕೂತೇ ಇರ್ತೀವಪ್ಪ ನಾವು.
ಇದರಲ್ಲಿರುವಂತದ್ದು twin cylinder with twin exhaust ಅಲ್ಲ, single cylinder with twin exhaust. ಇಲ್ಲಿ ಸಿಲಿಂಡರ್ ಅಲ್ಲಿ ನೋಡ್ತಾ ಇದ್ರೆ ಡ್ಯೂಯಲ್ ಎಕ್ಸಾಸ್ಟ್ ಪೋರ್ಟ್ ಇದೆ, ಮತ್ತೆ ಡ್ಯೂಯಲ್ ಎಕ್ಸಾಸ್ಟ್ ಕೂಡ ಇದೆ. ಸೂಪರ್ ಬೈಕ್ ಗಳು ಎತ್ಕೊಂಡು ಫುಲ್ ಗೇರ್ಸ್ ಹಾಕೊಂಡು ಹೋಗುವಾಗ ನೋಡೋ ನೋಟನೇ ಬೇರೆ. ಆದ್ರೆ ಈ ಗಾಡಿ ಎತ್ಕೊಂಡು ದೊಡ್ಡ collar shirt, bell bottom pant ಹಾಕೊಂಡು 20 ಸ್ಪೀಡಲ್ಲಿ ಹೋಗ್ತಾ ಇದ್ರೆ
ತುಂಬಾ ನೋವಾಗುತ್ರಿ.
ಈ ಗಾಡಿನಲ್ಲಿ ಬರೋ ಅಂತ ಪ್ರತಿಯೊಂದು ಬೀಟ್ನು ಕೂಡ ಅಬ್ಸರ್ವ್ ಮಾಡಿ. ಈ ಸೌಂಡ್ ಕೇಳ್ತಾ ಇದ್ರೆ ಎಷ್ಟು ಮಜಾ. ಸೈಡ್ ಸ್ಟ್ಯಾಂಡ್ ಕೂಡ ಇದೆ, ಸೆಂಟರ್ ಸ್ಟ್ಯಾಂಡ್ ಕೂಡ ಇದೆ.
ಓಕೆನಾ?
ಸೈಡ್ ಸ್ಟ್ಯಾಂಡ್ ನ ನೋಡ್ತಾ ಇರ್ಬೋದು, ಡೈರೆಕ್ಟ್ ಆಗಿ ಚಾಸಿಸ್ಗೆ ಕನೆಕ್ಟ್ ಮಾಡಿದ್ದಾರೆ. ಇದ್ರ ಹ್ಯಾಂಡಲ್ ನ ನೋಡೋದಾದ್ರೆ ಸೈಕಲ್ಗೆ ಮಧ್ಯೆ ಡೂಮ್ ಕೂರಿಸ್ದಂಗಿದೆ. ಎಷ್ಟು ಗುಂಡ್ ಗುಂಡಕ್ಕಿದೆ ನೋಡಿ, ಎಷ್ಟು ಗುಂಡ್ ಗುಂಡಕ್ಕಿದೆ ನೋಡಿ.
ಅರ್ಥ ಆಯ್ತು ಅನ್ಸುತ್ತೆ.
ಚಿಕ್ಕ ಪುಟ್ಟ ಪೇಂಟಿಂಗ್ ಗಳನ್ನ ಮಾಡ್ಕೊಂಡು ನೀಟಾಗಿ ಇಟ್ಕೊಂಡಿದ್ದಾರೆ. ಈ ಚೈನ್ ಕವರ್ ನೋಡ್ತಾ ಇರ್ಬೋದು, ಇದು ಕೂಡ ಮೆಟಲ್ ಅಲ್ಲೇ ಮಾಡಿದ್ದಾರೆ. ಎಷ್ಟು ಕ್ಲಾಸಿ ಆಗಿದೆ, ಎಷ್ಟು ಪ್ರೀಮಿಯಂ ಆಗಿದೆ ನೋಡಿ. ಇಲ್ಲಿ ನೀವು ನೋಡ್ತಾ ಇದ್ರೆ ಈ ಫುಟ್ ರೆಸ್ಟ್ ಎಷ್ಟು ಡಿಫ್ರೆಂಟ್ ಆಗಿದೆ ಅಂತ. ಬ್ರೇಕ್ ಕೂಡ ಅಷ್ಟೇ. ಇಲ್ಲಿ ಒಂದು ಸ್ಪೀಡೋಮೀಟರ್ ಕೊಟ್ಟಿದ್ದಾರೆ. ಇದರಲ್ಲಿ 140 ತನಕ ಸ್ಪೀಡ್ ಇದೆ. ಮತ್ತೆ ಕೀ ನೋಡ್ತಾ ಇದ್ರೆ ಕೀ ಇಲ್ಲ ಅಂತ ಅನ್ಸುತ್ತೆ, ಆದ್ರೆ ಕೀ ಇಲ್ಲಿದೆ. ಈ ಕಡೆ ಹೈ ಬೀಮ್, ಲೋ ಬೀಮು, ಮತ್ತೆ ಇದು ಹಾರನ್ನು.
ಪುಣ್ಯಾತ್ಮ ಪುಣ್ಯಾತ್ಮ.
ಎಳ್ನೀರು ಬಾಟ್ಲಲ್ಲಿ ಮಾರಂಗ ಆಗ್ಬಿಡ್ತಪ್ಪ ನಮ್ಮ ದೇಶ. ಇದರಲ್ಲಿ ಹಿಂದೆ ಮುಂದೆ ಎರಡು ಕೂಡ ಡ್ರಮ್ ಬ್ರೇಕ್ಸ್ ಬರುತ್ತೆ. ಈ ಡ್ರಮ್ ಬ್ರೇಕ್ ಕೂಡ ನೋಡ್ತಾ ಇರ್ಬೋದು ಎಷ್ಟು ಡಿಫ್ರೆಂಟ್ ಆಗಿ ಎಷ್ಟು ಕ್ಲಾಸಿ ಲುಕ್ ಇದೆ ಅಂತ. ಇಲ್ಲಿಂದ ತಗೊಂಡು ಕೆಳಗಡೆ ಒಂದ್ ಹಾಕಿ ಮತ್ತೆ ಇಲ್ಲಿಂದ ಇಲ್ಲಿಗೆ ಮೇಲೆ ಕನೆಕ್ಟ್ ಮಾಡಿದ್ದಾರೆ. ಕಂಪ್ಲೀಟ್ ಗಾಡಿನ ನೋಡ್ತೀರಾ ಅಂತ ಅಂದ್ರೆ ಪ್ರತಿ ಒಂದು ಕಬ್ಬಣ ಗುರು. ಈ ಗಾಡಿನಲ್ಲಿ ಪ್ಲಾಸ್ಟಿಕ್ ಅನ್ನೋದನ್ನೇ ಯೂಸ್ ಮಾಡಿಲ್ಲ. ಈ ಗಾಡಿನಲ್ಲಿ ಇರುವಂತ ಕಬ್ಬಣ ಒಂದೊಂದು ಕೆಜಿನೂ ಎಷ್ಟು ಬೆಲೆ ಬಾಳುತ್ತೆ ಅಂತ ಅಂದ್ರೆ ಅದಕ್ಕೆ ಬೆಲೆ ಕಟ್ಟಕ್ಕೆ ಆಗಲ್ಲ. ಮುಂದೆಗಡೆ ಟೆಲೆಸ್ಕೋಪಿಕ್ ಸಸ್ಪೆನ್ಷನ್ ಕೊಟ್ಟಿದ್ದಾರೆ, ಹಿಂದ್ಗಡೆ ಸ್ಪ್ರಿಂಗ್ ಸಸ್ಪೆನ್ಷನ್ ಕೊಟ್ಟಿದ್ದಾರೆ. ಇದರಲ್ಲಿ 16 ಲೀಟರ್ ಫ್ಯೂಯಲ್ ಟ್ಯಾಂಕ್ ಕೆಪಾಸಿಟಿನ ಕೊಟ್ಟಿದ್ದಾರೆ. ಇದ್ರ ಮೈಲೇಜ್ ಏನಿಲ್ಲ ಅಂತ ಅಂದ್ರೆ ಒಂದ್ 20ರಿಂದ 22 ಬರ್ಬೋದು. ಇಂಥ ಗಾಡಿಗಳನ್ನೆಲ್ಲ ಇಟ್ಮೇಲೆ ಅಥವಾ ಇಂಥ ಗಾಡಿಗಳನ್ನ ಇಟ್ಕೊಂಡು ಯೂಸ್ ಮಾಡ್ತಿರ್ಬೇಕಾದ್ರೆ ಮೈಲೇಜ್ ನೆಲ್ಲ ಲೆಕ್ಕ ಹಾಕಕ್ ಹೋಗೋದಿಲ್ಲ ಯಾರು. ಇಂಥ ಗಾಡಿಗಳನ್ನೆಲ್ಲ ಎಮೋಷನ್ ಆಗಿ ನೋಡ್ತಾರೆ, ಮನೆ ಒಂದು ಸದಸ್ಯ ಅಂತರ ನೋಡ್ತಾರೆ. RC card ಸಮೇತ ಗಾಡಿನಲ್ಲೇ ಇದೆ, ನೋಡ್ತಾ ಇರ್ಬೋದು. ಇಲ್ಲೇ ಪಂಚ್ ಇದೆ, ಇದೇ RC card. ಈ ಗಾಡಿ 1980 ಮಾಡಲ್. ಇದರಲ್ಲಿ ಮೂರ್ ತರ ಮಾಡಲ್ಗಳು ಬರುತ್ತೆ, type A, type B, type C ಅಂತ. ಈ ಗಾಡಿ ಬಂದು ಟೈಪ್ ಬಿ ಗಾಡಿ ಇದು. ಇದ್ರ ಸೀಟ್ ನ ನೋಡ್ತಾ ಇರ್ಬೋದು, ಸಿಂಗಲ್ ಸೀಟ್ ನ ಕೊಟ್ಟಿದ್ದಾರೆ. ತುಂಬಾನೇ ಸ್ಮೂತ್ ಆಗಿದೆ ಸೀಟು ಕೂಡ.
ನಮ್ಮ ವಿಂಟೇಜ್ ಕನ್ನಡಿಗ ಅವರು ಗಾಡಿ ಸ್ಟಾರ್ಟ್ ಮಾಡಿ ತೋರಿಸ್ತಾರೆ. ತೋರ್ಸು ತೋರ್ಸು.
ಬೇಕು ಬೇಕು, ಸೌಂಡ್ ಬೇಕು, ಬರ್ಲಿ.
Okay friend, bye.
A few moments later. 2,000 years later.
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ, ಥು, ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.
Okay friend, bye.